ಮನೆಯಲ್ಲೇ ಸಿಲ್ವರ್ ಬೆಳ್ಳಿ ಚೈನ್ಗಳನ್ನ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಸಿಲ್ವರ್ ಫಾಯಿಲ್ ಇದ್ದರೆ ಸಾಕು, 5 ನಿಮಿಷದಲ್ಲಿ ಕ್ಲೀನ್ ಮಾಡ್ಕೋಬೋದು. ನಮಸ್ಕಾರ, welcome to my channel. ಇವಾಗ ಬೆಳ್ಳಿದು ಚೈನ್ ತೊಗೊಂಡಿದ್ದೀನಿ. ಕತ್ತು ಚೈನ್ ಕೂಡ ತೊಗೋಬೋದು, ಕಾಲ್ಗೆಜ್ಜೆ ಕೂಡ ತೊಗೋಬೋದು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ, ಫುಲ್ ಬ್ಲ್ಯಾಕ್ ಆಗಿದೆ. ಇದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಸ್ಟವ್ ಮೇಲೆ ನೀರು ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆಗುವಷ್ಟರಲ್ಲಿ ನಾನು ಸ್ವಲ್ಪ ಸಿಲ್ವರ್ ಫಾಯಿಲ್ ತೊಗೊಳ್ತಾ ಇದ್ದೀನಿ. ಜಾಸ್ತಿ ಇರೋರು ಜಾಸ್ತಿ ಹಾಕ್ಕೋಬೋದು. ನಾನು ಸ್ವಲ್ಪ ಇರೋದ್ರಿಂದ ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ತೊಗೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ಮುದ್ದೆ ಮಾಡಿಬಿಟ್ಟು, ಅಂದರೆ ಕ್ರಷ್ ಮಾಡಿಬಿಟ್ಟು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಒಳ್ಳೆಯ ಒಂದು ಶೈನಿಂಗ್ ಬರುತ್ತೆ ನಿಮ್ಮ ಚೈನು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ನೀರು ಬಿಸಿಯಾಗಿದೆ. ನಾನು ನೀರಿಗೆ ಸಿಲ್ವರ್ ಫಾಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ನೀರು ಕುದೀತಾ ಇದೆ. ಇವಾಗ ಕಪ್ಪಗಾಗಿರುವ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ಚೈನ್ನ ಹಾಕಿಬಿಟ್ಟು 2 ನಿಮಿಷ ಕುದಿಸ್ಕೋಬೇಕು. ಹಾಕಿದ ತಕ್ಷಣ ಒಂದು ಒಳ್ಳೆಯ ಒಂದು ನೊರೆ ಬರುತ್ತೆ, ಮತ್ತು ಅದ್ರ ಗಲೀಜೆಲ್ಲ ಬಿಡ್ತಾ ಇದೆ. ನಿಮಗೆ ಕಾಣಿಸ್ತಾ ಇರ್ಬೋದು ಕ್ಲೀನ್ ಆಗ್ತಾ ಇರೋದು. ಇವಾಗ ನಾವು ಹೊಸ ಬೆಳ್ಳಿ ಎಲ್ಲ ತಂದಿರ್ತೀವಲ್ಲ, ಆ ಥರ ಇರುತ್ತೆ. ಈ ಥರ ಕ್ಲೀನ್ ಮಾಡಿಕೊಂಡ್ರೆ ನಿಮಗೆಲ್ಲರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ಈ ಥರ ತಕ್ಷಣ ರೆಡಿ ಮಾಡ್ಕೋಬೋದು. ಬೆಳ್ಳಿ ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ನೀವು ಹೊಸ ಬೆಳ್ಳಿ ತಂದು ಹಾಕ್ಕೊಂಡು ಹಾಗೆ ಇರುತ್ತೆ. ಇವಾಗ ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ. ಅಡುಗೆ ಸೋಡಾ ಹಾಕಿದ್ಮೇಲೆ ಕೂಡ ಚೆನ್ನಾಗಿ ಒಂದು ನೊರೆ ಬರುತ್ತೆ. ಅಡುಗೆ ಸೋಡಾ ಹಾಕ್ಕೊಂಡು ಆದಮೇಲೆ ಇನ್ನು 2 ನಿಮಿಷ ಈ ಥರ ಕುದಿಸ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಶೋರೂಮಲ್ಲಿ ನಾವು ಅಂಗಡಿಯಿಂದ ತಂದ ಹಾಗೆ ಇದೆ. ಇವಾಗ ಮತ್ತೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಇದು ಒಂದೆರಡು ನಿಮಿಷ ಕುದಿಸ್ಕೊಂಡು ಆದಮೇಲೆ ಒಳ್ಳೆಯ ಒಂದು ಶೈನಿಂಗ್ ಬಂದಿದೆ ಚೈನು. ಇದನ್ನು ಒಂದ್ಸರಿ ತಿರ್ಸ್ಕೊಂಡು ಆದಮೇಲೆ ನಾನು ಅದಕ್ಕೆ ಶಾಂಪು ಹಾಕ್ಕೊಳ್ತಾ ಇದ್ದೀನಿ. ಶಾಂಪು ಹಾಕ್ಕೋಬೇಕು ಅಂತೇನಿಲ್ಲ, ಹಾಕ್ಕೊಂಡ್ರೆ ಇನ್ನೂ ಕ್ಲೀನ್ ಆಗುತ್ತೆ. ಅದರಿಂದ ಶಾಂಪು ಹಾಕ್ಕೊಂಡಿದ್ದೀನಿ. ಯಾವುದಾದ್ರೂ ಶಾಂಪು ಹಾಕ್ಕೋಬೋದು. 1 ಟೇಬಲ್ ಸ್ಪೂನಷ್ಟು ಶಾಂಪು ಹಾಕ್ಕೊಂಡಿದ್ದೀನಿ. ಇವಾಗ 1 ರೂಪಾಯಿದು ಪ್ಯಾಕೆಟ್ ಸಿಗುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಅದು ಶಾಂಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮುಟ್ಟಕ್ಕೆ ಹೋಗಬೇಡಿ, ಬಿಸಿ ಇರುತ್ತೆ, ಸ್ಪೂನಲ್ಲೇ ತಿರುಗಿಸ್ಕೋಬೇಕು. ಸ್ಟವ್ ಆಫ್ ಮಾಡಿಕೊಂಡು ಆದಮೇಲೆ ಶಾಂಪು ಹಾಕ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಆಗಿದೆ. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ. ಕ್ಲೀನಾಗುತ್ತೆ, ತುಂಬ ನೀಟಾಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಮಾಡ್ಕೊಳ್ಳೋದು ಕೂಡ ಈಸಿ. ನೀವು ಮನೇಲೇ ಸಿಲ್ವರ್ ಫಾಯಿಲ್ ಇದ್ದರೆ ಎಷ್ಟು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ. ಇವಾಗ ನೋಡಿ, ಇದೇ ಸಿಲ್ವರ್ ಫಾಯಿಲ್ನಿಂದ ನಾನು ಸ್ವಲ್ಪ ಉಜ್ಕೊಳ್ತಾ ಇದ್ದೀನಿ. ಉಜ್ಕೋಬೇಕು ಅಂತೇನಿಲ್ಲ, ಉಜ್ಕೊಂಡ್ರೆ ಇನ್ನೂ ಒಂದು ಶೈನಿಂಗ್ ಬರುತ್ತೆ ಬೆಳ್ಳಿ.
ಬೆಳ್ಳಿ ಚೈನ್ ಆಗಲಿ, ಕತ್ತಿನ ಚೈನ್ ಆಗಲಿ, ಕಾಲು ಗೆಜ್ಜೆ ಆಗಲಿ, ಮಕ್ಕಳ ಬಳೆ ಆಗಲಿ, ಈ ಥರ ಮಾಡಿಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ. ನಿಮಗೆ ಚೈನಲ್ಲಿ ಸೈಡ್ ಸೈಡೆಲ್ಲ ಒಂಥರ ಬ್ಲ್ಯಾಕಾಗಿ ಒಳಗಡೆಲ್ಲ ಸೇರಿಕೊಂಡಿದ್ರೆ ಕೂಡ ಈ ಥರ ಉಜ್ಕೊಳ್ಳೋದ್ರಿಂದ ನೀಟಾಗುತ್ತೆ. ಅದರಿಂದ ಈ ಥರ ಉಜ್ಕೊಳ್ತಾ ಇದ್ದೀನಿ. ಇಲ್ಲ ಒಂದು ಬ್ರಷ್ನಿಂದ ಕೂಡ ನೀವು ಉಜ್ಕೋಬೋದು. ನಾನು ಬ್ರಷಿಂದ ಉಜ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಪ್ಲೇಟ್ಗೆ ನೀರು ತೊಗೊಂಡಿದ್ದೀನಿ, ತೊಳ್ಕೊಬೇಕು ಫಸ್ಟು. ಒಳ್ಳೆ ನೀರಲ್ಲಿ ಫಸ್ಟು ತೊಳ್ಕೊಳ್ತಾ ಇದ್ದೀನಿ. ತೊಳ್ಕೊಂಡು ಆದಮೇಲೆ ಒಂದು ಬ್ರಷ್ಷಿನ ಸಹಾಯದಿಂದ ಕ್ಲೀನಾಗಿ ಉಜ್ಕೊಂಡ್ರೆ ನಿಮ್ಮ ಚೈನು ನೀಟಾಗುತ್ತೆ. ಕಾಲ್ಗೆಜ್ಜೆ ಅಥವಾ ಕತ್ತಿನ ಚೈನು ಕೂಡ ಕಪ್ಪಾಗಿರುವ ಚೈನು ಹೊಸ ಚೈನ್ ಥರ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇದನ್ನು ಕ್ಲೀನಾಗಿ ಈ ಥರ ಉಜ್ಕೊಳ್ಳೋದ್ರಿಂದ ಒಳಗಡೆ ಎಲ್ಲ ಸೇರಿಕೊಂಡಿರುವ ಗಲೀಜೆಲ್ಲ ಔಟ್ಸೈಡ್ ಬಂದುಬಿಡುತ್ತೆ. ಅದರಿಂದ ಒಂದು ಬ್ರಷ್ನಿಂದ ನೀಟಾಗಿ ಉಜ್ಕೊಳ್ತಾ ಇದ್ದೀನಿ. ಇವಾಗ ನೀವು ಶಾಂಪು ಏನು ಹಾಕೋಬೇಕು ಅಂತೇನಿಲ್ಲ, ಫಸ್ಟೇ ಹಾಕ್ಕೊಂಡಿರುವ ಶಾಂಪು ಇರುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಬ್ರಷಲ್ಲಿ ಉಜ್ಕೊಂಡ್ರೆ, ನೋಡಿ ಈ ಥರ ಬ್ರಷಲ್ಲಿ ನೀಟಾಗಿ ಉಜ್ಕೊಂಡಾದಮೇಲೆ ಮತ್ತೆ ನೀರು ಹಾಕಿ ತೊಳ್ಕೊಳ್ತಾ ಇದ್ದೀನಿ. ಒಳ್ಳೆ ನೀರಲ್ಲಿ ಒಂದು 2-3 ಸರಿ ತೊಳ್ಕೊಬೇಕು. ಕ್ಲೀನ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ತುಂಬ ನೀಟಾಗುತ್ತೆ. ಹೊಸ ಬೆಳ್ಳಿ ಗೆಜ್ಜೆ ತಂದಂಗೆ ಇರುತ್ತೆ. ನೋಡಿ, ಇವಾಗ ತೊಳೆದಾದಮೇಲೆ ತೋರಿಸ್ತಾ ಇದ್ದೀನಿ. ಒಂದು ಬಟ್ಟೆಗೆ ಹಾಕಿ ಕ್ಲೀನಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡ್ರೆ ನೀಟಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.